ಸಂದರ್ಭದಲ್ಲಿ ನಮ್ಮ ಸಮಾಜವನ್ನ ಏನಂತ ಕರೀತಾ ಇದ್ರು? ಯಾರೂ ಬಹುವಚನ ಬಳಸ್ತಾನೆ ಇದ್ದಿಲ್ಲ ನಮಗೆ. ಯಾವ ಹಳ್ಳಿಯಲ್ಲೂ ಕೂಡ ಬನ್ನಿ ಆಚಾರ್ಯ ಅಂತ ಇರಲಿಲ್ಲ, ಯಾವ ಸಿಟಿನಲ್ಲೂ ಕೂಡ ಬನ್ನಿ ವಿಶ್ವಕರ್ಮ ಅಂತ ಇರಲಿಲ್ಲ. ಅದರಲ್ಲೆಲ್ಲ ವಿಶೇಷವಾಗಿ ಹಳ್ಳಿನಲ್ಲಂತವರು ಆಚಾರ್ಯ ಭಾಗವಾಗಿ ಅಂತಾನೆ ಕರೀತಾ ಇದ್ರು. ಬೆಂಗಳೂರಿನಲ್ಲಂತೂ ಗೊತ್ತಿಲ್ಲ ಕೆಲವರಿಗೆ ಈ ಆಚಾರ್ಯ ಅನ್ನೋದು ಯಾವ ಜಾತಿ ಕೆಳಗಡೆ ಬರ್ತದೆ ಅಂತಾನೂ ಗೊತ್ತಿಲ್ಲ. ತೀರಾ ಮಾತಾಡಿದ್ರೆ ಅವ್ನು ಕಬ್ಬಿಣ ಕೆಲಸ ಮಾಡ್ತಾರಲ್ಲ ಅವನ ಆಚಾರ್ಯ ಕರ್ಕೊಂಬರೋನವರು, ಚಿನ್ನ ಬೆಳ್ಳಿ ಕೆಲಸ ಮಾಡ್ತಾರಲ್ಲ ಅವನ್ನ ಕರ್ಕೊಂಬರೋನವರು. ಶಿಲ್ಪಿಗಳು ಯಾವ ಜಾತಿ ಕೆಳಗಡೆ ಬರ್ತಾರೆ ಅಂತ ಗೊತ್ತಿಲ್ಲ. ಅಸಲಿಗೆ ನನ್ನ ಪ್ರಕಾರ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಕೆಲವರಿಗೆ ಬಿಟ್ರೆ, ಬ್ರಾಹ್ಮಣ ಸಮಾಜದಲ್ಲಿದ್ದಂಥ ಕೆಲವರಿಗೆ ಬಿಟ್ರೆ ಈ ವಿಶ್ವಕರ್ಮ ಅನ್ನೋ ಪದನೇ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ಯಾವುದು ಹೊಸ ವಿಶ್ವಕರ್ಮ ಅನ್ನುವಂಥ ಸ್ಥಿತಿನಲ್ಲಿ 25 ವರ್ಷದ ಹಿಂದೆ ಸಮಾಜ ಇತ್ತು. ಆಗ ನಾವೆಲ್ಲ ಸಮಾಜ ಕಟ್ಟಬೇಕು ಅನ್ನುವಂಥ ಸಂದರ್ಭ ಬಂದಾಗ ನಾನವಾಗ ಸಿಗ್ತಾನೆ ಇರಲಿಲ್ಲ, ನಿಮ್ಗೆಲ್ಲ ಗೊತ್ತಿದ್ದಿಲ್ಲ. ಸ್ವಾಮೀಜಿಗಳು ಬಂದರು, ಮನೆಗೆ ಬಂದರು. ನಾನು ಅವಾಗ ಜಾತಿಯನ್ನು ಮೀರಿ ಎಲ್ಲರ ಜೊತೆಲಿ ಇದ್ದಂಥವ್ ನಾನು. ನನಗೆ ಇವತ್ತಿಗೂ ಜಾತಿ ಇಲ್ಲ ನನಗೆ. ಆದರೆ ನಮ್ಮ ಸಮಾಜದ ಸಂಸ್ಕೃತಿಯನ್ನು ಉಳಿಸ್ಬೇಕು ಅಂತ ನಿಮ್ಮ ಜೊತೆಲಿದ್ದೀನಿ ಅಷ್ಟೇ ನಾನು. ನಮ್ಮ ಸಮಾಜವನ್ನು ಇವತ್ತು ಯಾರಾದರೂ ಕಾಪಾಡಿದ್ದಾರೆ ಅಂದ್ರೆ ಎಲ್ಲ ಸಮಾಜದವ್ರು ಮಾತ್ರನೇ ನಮ್ಮನ್ನು ಕಾಪಾಡೋದು. ನಮ್ಮ ಸಮಾಜದವ್ರು ನಮ್ಮ ಸಮಾಜವನ್ನು ಕಾಪಾಡಲಿಲ್ಲ, ಯಾಕಂದ್ರೆ ಅವ್ರಿಗೆ ಗೊತ್ತಿಲ್ಲ ಅವ್ರಿಗೆ. ಆ ಸಂದರ್ಭದಲ್ಲಿ ಈ ವಿಶ್ವಕರ್ಮ ಅಂತ ಹೆಸರು ಇಟ್ಟಾಗ ಬಹಳಷ್ಟು ಜನ ಕನ್ಫ್ಯೂಷನ್ ಆಗ್ಬಿಟ್ರು. ಅಯ್ಯೋ ನಂಜುಂಡವ್ರು ಏನೋ ಹೇಳ್ತಾ ಇದ್ದಾರೆ, ನಾವೆಲ್ಲ ವಿಶ್ವಕರ್ಮರ, ವಿಶ್ವಕರ್ಮ ಅಂದ್ರೆ ಏನು ಅನ್ನೋದು ಶುರುವಾಗೋಗಿತ್ತು. 5 ತಲೆ ಇರ್ತಕ್ಕಂಥ ದೇವ್ರನ್ನ ನೋಡಿದ್ರೆ ಓ ವಿಶ್ವಕರ್ಮ ಅನ್ನೋರು, ನಾವು ಅವರಲ್ಲಿ ನಾವು ಒಬ್ರು ಅಂತ ಇದ್ರೆ ವಿನಃ ವಿಶ್ವಕರ್ಮ ಹಿಸ್ಟ್ರಿ ಯಾರಿಗೂ ಗೊತ್ತಿರಲಿಲ್ಲ. ಇಲ್ಲಿ ಈಗ ಇಡೀ ದೇಶ ಈ ಉಪಪಂಗಡಗಳ ಹೆಸರುಗಳನ್ನು ಬಿಟ್ಟುಬಿಡ್ತದೆ. ಈಗ ಪ್ರಧಾನಮಂತ್ರಿಗಳು ಕೂಡ ನಮ್ಮ ಸಂಘಟನೆಯನ್ನು ನೋಡಿ PM ಪ್ರಧಾನಮಂತ್ರಿ ಯೋಜನೆಯನ್ನೇ ಕೂಡ ಅನೌನ್ಸ್ ಮಾಡಿಬಿಟ್ರು. ಯಾಕಪ್ಪ ಅಂದ್ರೆ ವಿಶ್ವಕರ್ಮ ಅನ್ನೋದು ಒಂದು ಶಕ್ತಿ ಅಂತ. ಈ ವಿಶ್ವಕರ್ಮ ಸಮಾಜದ ಅಡಿನಲ್ಲಿ 5 ಕಸುಬುಗಳನ್ನ ಮಾಡೋ ನಾವೆಲ್ಲರೂ ಕೂಡ ಒಂದು ಅಂತ. ಮನೋಮಯ ತ್ವಷ್ಟ ಶಿಲ್ಪಿ ವಿಶ್ವಜ್ಞ ಅಂತ ಏನ್ ಹೇಳ್ತೀವಿ, ಮರಗೆಲಸ, ಕಬ್ಬಿಣದ ಕೆಲಸ, ಕಂಚಿನ ಕೆಲಸ, ಶಿಲ್ಪಿಗಳ ಕೆಲಸ, ಚಿನ್ನ ಬೆಳ್ಳಿ ಕೆಲಸ ಅಂತ ಈ 5 ಈ ಮನೋಮಯ ತ್ವಷ್ಟ ಶಿಲ್ಪಿ ವಿಶ್ವಜ್ಞನ ಒಂದು ಸಂಗತಿ ಅದು. ನಾವು ಅದು ಮುಂದುವರೆದ ಭಾಗ ನಾವು.
ಇದೆಲ್ಲವೂ ಸೇರಿಸ್ಕೊಂಡ್ರೆ ಈ ದೇಶದಲ್ಲಿ ನಾವು 10 ಕೋಟಿಗಿಂತ ಹೆಚ್ಚು ಜನಸಂಖ್ಯೆ ಇದ್ದೀವಿ. ಅದ್ರ ದುರಂತ ಏನಂತ ಹೇಳಿದ್ರೆ, ಎಲ್ಲಾ ದೇವರುಗಳನ್ನು ನಾವು ಒಂದು ಮಾಡ್ಕೊಡ್ತೀವಿ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಕಾಳಮ್ಮನ್ ಮಾಡ್ತೀವಿ, ಮಾರಮ್ಮನ್ ಮಾಡ್ತೀವಿ, ಚೌಡೇಶ್ವರನ್ ಮಾಡ್ತೀವಿ, ಕೆಂಪೇಗೌಡರು ಮುಖವಾಡನ ಮಾಡ್ತೀವಿ, ಎಲ್ಲಾನು ಮಾಡ್ತೀವಿ. ಆದ್ರೆ ನಮ್ಮನ್ನ ನಾವು ಗುರುತಿಸ್ಕೊಳ್ಳೋಕ್ಕಾಗೋದಿಲ್ಲ. ವಿಶ್ವಕರ್ಮನ ದೇವಸ್ಥಾನ ನಮ್ಮನ್ನ ಬಿಟ್ಟು ಬೇರೆ ಯಾರು ಹೋಗೋದೂ ಇಲ್ಲ. ಯಾಕಂದ್ರೆ ವಿಶ್ವಕರ್ಮನ ಬಗ್ಗೆ ಯಾರು ಹೇಳ್ತಾ ಇಲ್ಲ. ವಿಶ್ವಕರ್ಮ ಅಂದ್ರೇನೆ ಒಂದು ಕೆಲಸ ಮಾಡೋ ವರ್ಗ ಅಂತ. ವಿಶ್ವಕರ್ಮನ ಇತಿಹಾಸ ಬೇರೆ. ಆದ್ರೆ ಪ್ರಜಾಪ್ರಭುತ್ವದಲ್ಲಿ ಏನ್ ಹೇಳ್ತಾರೆ ಅಂಬೇಡ್ಕರ್ ಅವರು, ಅದನ್ನು ಪಾಲಿಸಲಿಲ್ಲ ನಾವು. ಅಂಬೇಡ್ಕರ್ ಅವ್ರನ್ನ, ಅಂಬೇಡ್ಕರ್ ಅವರ ಆ ಸಮುದಾಯನೇ ನಿರ್ಲಕ್ಷ್ಯ ಮಾಡ್ತು ಒಂದು ಕಾಲಘಟ್ಟದಲ್ಲಿ. ಅಂಬೇಡ್ಕರ್ ಮೀಸಲಾತಿ ಅಂದಾಗ ಅಂಬೇಡ್ಕರ್ ಅವ್ರ ಪರ ಇರ್ಲಿಲ್ಲ ಅಲ್ಲಿ. ಅಂಬೇಡ್ಕರ್ ಅವರು ಎಲೆಕ್ಷನ್ ಅಲ್ಲಿ ನಿಂತಾಗ ಅಂಬೇಡ್ಕರ್ ಅವ್ರನ್ನ ಸೋಲ್ಸ್ಬಿಟ್ರಲ್ಲಿ. ಯಾಕೆಂದ್ರೆ ಅದರೊಳಗಡೆ ನಾವು ಸೇರ್ಕೊಳ್ಳೋವರೆಗೂ ಗೊತ್ತಿಲ್ಲ ಅಂತ. ಇವತ್ತು ಅಂಬೇಡ್ಕರ್ ಅವ್ರು ಮಾಡಿಕೊಟ್ಟಂತ ಸಂವಿಧಾನ ಇರ್ತಕ್ಕಂಥ ಅವಕಾಶಗಳು ಇಡೀ ದೇಶದಲ್ಲಿ ಯಾವೆಲ್ಲ ಶೋಷಿತ ಸಮಾಜಗಳಿದೆ, ಶೋಷಿತ ಸಮಾಜಗಳು, ಅವರೆಲ್ಲ ಅಂಬೇಡ್ಕರ್ ಅವರ ಫೋಟೋ ಇಟ್ಕೋತಾರೆ. ಕಾರಣ ಏನಂತ ಹೇಳಿದ್ರೆ, ನೀವು ವೇದಗಳು ಪುರಾಣಗಳ ಬಗ್ಗೆ ಹೇಳಿ ಪ್ರಜಾಪ್ರಭುತ್ವದಲ್ಲಿ ಅವಕಾಶಗಳನ್ನ ಗಿಟ್ಟಿಸ್ಕೊಳ್ಳೋದಕ್ಕಾಗೋದಿಲ್ಲ. ವೇದಗಳಲ್ಲಿ ಪುರಾಣಗಳಲ್ಲಿ ನಮ್ಮನ್ನ ನಾವು ಹೊಗಳಿಕೊಂಡು ಪ್ರಜಾಪ್ರಭುತ್ವದಲ್ಲಿ ಯಾವುದೇ ಸರ್ಕಾರಿ ಸವಲತ್ತುಗಳನ್ನ ಪಡೆಯೋದಕ್ಕಾಗೋದಿಲ್ಲ. ನಾವು ಇಲ್ಲದೆ ಇರುವಂತ ಕಾಲನೇ ಇಲ್ಲ. ತ್ರೇತಾಯುಗದಲ್ಲೂ ನಾವೇ ಇರಬೇಕು, ದ್ವಾಪರ ಯುಗದಲ್ಲೂ ನಾವೇ ಇರಬೇಕು, ಸತ್ಯಯುಗದಲ್ಲೂ ನಾವೇ ಇರಬೇಕು, ಕಲಿಯುಗದಲ್ಲೂ ನಾವೇ ಇರಬೇಕು. ಆದ್ರೆ ಇರಬೇಕು, ಕೆಲಸ ಮಾಡ್ಕೊಂಡಿರ್ಬೇಕು. ಸರಿ ಸಮಾನತೆಯಿಂದ ಇರಬಾರದು. ಸರಿ ಸಮಾನತೆಯಿಂದ ಇದ್ರೆ ನಿಮ್ಮನ್ನ ಮುಗಿಸ್ತಾರೆ. ಏನೋ ಗೊತ್ತಿಲ್ಲದರೆಲ್ಲ ಮೇಧಾವಿಗಳಾಗಿರ್ಬೇಕಾದ್ರೆ ಈ ರಕ್ತದಲ್ಲೇ ಬಂದಿರತಕ್ಕಂಥ ವಿಶ್ವಕರ್ಮನ ಈ ಪವಾಡಗಳಿದೆಯಲ್ಲ, ಈ ಚಿನ್ನ ಬೆಳ್ಳಿ ಮರದ ಕೆಲಸ ಕಬ್ಬಿಣದ ಕೆಲಸಗಳಿಂದ ನಾವು ಮಾಡಿಕೊಟ್ಟಿದ್ದೀವಲ್ಲ ಈ ಸಂಸ್ಕೃತಿಗೆ ಇನ್ನೊಂದು ರೂಪವಾಗಿ, ಅದು ಯಾರು ಮಾಡೋದಕ್ಕಾಗೋದಿಲ್ಲ ಅಂತ ನಮ್ಮನ್ನ ತುಳಿಯೋರಿಗೂ ಗೊತ್ತು. ಈ ಆಚಾರ್ಯ ಏನಾದ್ರೂ ಅವಕಾಶ ಕೊಟ್ಟರೆ ನಮ್ಮನ್ನು ಬುಡು ಸಮೇತ ಕಿತ್ತಾಕ್ಬಿಡ್ತಾನೆ ಅಂತ ಅವ್ರಿಗೆ ಗೊತ್ತು. ಅದಕ್ಕೆ ನಿಮ್ಮನ್ನು ಯಾರು ಬೆಳೆಸೋದಿಲ್ಲ. ಅದಕ್ಕೆ 25 ವರ್ಷದಿಂದ ನಾನು ಸಂಘಟನೆಯನ್ನು ಅನ್ನುವಂಥ ಪದ ಬಿಟ್ಟು ಬೇರೆ ಕಡೆ ಹೋಗ್ಲಿಲ್ಲ. ಯಾಕಂತ ಹೇಳಿದ್ರೆ ನಮ್ಮಂತ ಹಿಂದುಳಿದ ವರ್ಗದ ಕಾಯಕ ಸಮಾಜಗಳಿಗೆ ಇರುವಂತ ಒಂದೇ ಅಸ್ತ್ರ ಸಂಘಟನೆ. ನನಗೆ ಶಕ್ತಿ ನೀವು ತುಂಬಿದ್ರೆ ಸಮಾಜಕ್ಕೆ ನಾನು ಶಕ್ತಿ ತುಂಬಬಲ್ಲೆ.
ನೀವು ಶಕ್ತಿಯನ್ನು ಮರೆತು ನನ್ನನ್ನು ಬೆಳೆಸಿದ್ರೆ ನನ್ನನ್ನ ಬೇರೆಯವರು ಗುಲಾಮ್ಗಿರಿ ಕೆಲಸಕ್ಕೆ ಇಟ್ಕೋತಾರೆ. ನಾಯಕನನ್ನಾಗಿ ನಮ್ಮ ಸಮಾಜದವ್ರನ್ನ ವೇದಿಕೆಗೆ ತಂದಾಗ್ಲೇನೆ ಇನ್ನೊಬ್ರು ಅವರು ನಾಯಕ ಅಂತ ಒಪ್ಕೋತಾರೆ. ಅದಕ್ಕೋಸ್ಕರನೇ ನಾನು ಹೇಳೋದು, ನಮ್ಮನ್ನ ಯಾರು ಗೌರವಿಸ್ತಾರೆ, ನಮ್ಮ ಸಮಾಜದ ಏಳಿಗೆಯನ್ನ ಯಾರು ಇಷ್ಟಪಡ್ತಾರೆ ಅಂತವರ ಜೊತೆ ನೀವು ಒಗ್ಗಟ್ಟಿನಲ್ಲಿರಿ. ನಮ್ಮನ್ನ ಯಾರು ಗೌರವಿಸ್ತಾರೆ, ನಮ್ಮ ಸಮಾಜದ ಹೆಣ್ಣು ಮಕ್ಕಳನ್ನ ಅವರು ವಿದ್ಯಾವಂತರಾಗಬೇಕು ಅಂತ ಯಾರು ಬಯಸ್ತಾರೆ ಅವ್ರು ಒಟ್ಟಿಗಿರಿ. ಈ ಅವಕಾಶವನ್ನು ಪಡ್ಕೊಳ್ಳಿ. ಅದಕ್ಕೆ ಈ ತರ ಸಭೆಗಳು ಮಾಡಬೇಕು. ಈಗ ಸೋಮಶೇಖರ್ ಅವರು ಬಂದು ಕೂತಿದ್ದಾರೆ, ಮುನ್ರಾಜ್ ಅವರು ಬಂದೋಗಿದ್ದಾರೆ. ಇವ್ರ ಮನಸ್ಸಿನಲ್ಲಿ ನೀವು ಉಳಿಬೇಕು. ನೀವು ಉಳಿಬೇಕು ಅಂದ್ರೆ ನಮ್ಮ ಕಷ್ಟವನ್ನ ಅವ್ರಿಗೆ ಹೇಳುವಂತ ವೇದಿಕೆ ನಿರ್ಮಾಣ ಆಗ್ಬೇಕು. ಆ ವೇದಿಕೆಗಳು ನಿರ್ಮಾಣ ಆಗದೆ ಹೋದ್ರೆ ನಿಮ್ಮ ಮಕ್ಕಳು ಯಾವ ಕಾಲಕ್ಕೂ ವಿದ್ಯಾವಂತರಾಗೋದಿಲ್ಲ. ವಿಶ್ವಕರ್ಮ ಸಮಾಜದ ಮಕ್ಕಳು ಯಾವ ಕಾಲಕ್ಕೂ ಸಿಕ್ಕೋದಿಲ್ಲ ನಿಮಗೆ ಮೀಸಲಾತಿ. ಮೀಸಲಾತಿ ಅನ್ನೋದು ಪ್ರಜಾಪ್ರಭುತ್ವದಲ್ಲಿ ಒಂದು ವರ, ಶಾಪ ಅಲ್ಲ, ಅದು ಒಂದು ವರ. ಮೀಸಲಾತಿ ಅನ್ನೋದು ಕೂಡ ಸಂವಿಧಾನದಲ್ಲಿ ಜಾತಿ ರೂಪಕವಾಗಿ ಕೊಟ್ಟಿಲ್ಲ. ಅರ್ಥ ಮಾಡ್ಕೊಳ್ಳಿ ನೀವು. ಜಾತಿ ರೂಪ ಅಲ್ಲ ಅದು ಮೀಸಲಾತಿ. ನಿಮ್ಮ ಸಾಮಾಜಿಕ ಸ್ಥಿತಿ, ನಿಮ್ಮ ಶೈಕ್ಷಣಿಕ ಸ್ಥಿತಿ, ನಿಮ್ಮ ಆರ್ಥಿಕ ಸ್ಥಿತಿ, ನಿಮ್ಮ ಇವತ್ತಿನ ಸ್ಥಿತಿ ಕಟ್ಟ ಕಡೆ ಇದ್ದು ನೀವು ನಿರ್ಲಕ್ಷ್ಯಕ್ಕೆ ಗುರಿಯಾಗಿದ್ರೆ ನಿಮಗೆ ಮೀಸಲಾತಿ ಕೊಡಬೇಕು ಅನ್ನೋದೇ ಸಂವಿಧಾನ ಹೇಳೋದು. ನೀವು ಯಾವ ದೇವರನ್ನ ಪೂಜೆ ಮಾಡ್ತಾ ಇದ್ದೀರಾ ಅಂತ ನೋಡ್ಕೊಡೋದಿಲ್ಲ. ಇವರು ವಿಶ್ವಕರ್ಮರು ದೇವರನ್ನ ಸೃಷ್ಟಿ ಮಾಡ್ತಾರೆ, ಇವರಿಗೆ ಸವಲತ್ತು ಕೊಡಬಾರ್ದು ಅನ್ನುವಂಥ ಮನಸ್ಥಿತಿನಲ್ಲಿ ಯಾರೂ ಇಲ್ಲ. ಆದ್ರೆ ನೀವು ಹೇಳ್ತಾ ಇಲ್ಲ ನಿಮಗೆ ಬೇಕು ಅಂತ ಕೇಳ್ತಾ ಇಲ್ಲ ನೀವು. ಇವತ್ತಿಗೂ ಕೂಡ ದಕ್ಷಿಣ ಕನ್ನಡ ಮತ್ತೆ ಅನೂರಿನಲ್ಲಿ ನಮ್ಮ ಸಮಾಜದ ಕಮ್ಮಾರರು ಪರಿಶಿಷ್ಟ ಪಂಗಡದಲ್ಲಿದ್ದಾರೆ. ಇದು 1975ನೇ ಇಸ್ವಿ ಹಾವನೂರು ಆಯೋಗದಲ್ಲೇನೆ ಸೇರ್ಪಡೆ ಆಗಿದ್ದಾರೆ. ಆ ಹಾವನೂರು ಆಯೋಗದಲ್ಲಿ ನಮ್ಮ ಸಮಾಜಕ್ಕೆ ಮೋಸ ಆಗಿದೆ ಅಂತ ನಾನು ತಿಳ್ಕೊಂಡೆ. ಬೊಮ್ಮಾಯಿ ಅವರ ಹತ್ರ ಜಗಳ ಮಾಡಿ ಬಿಜೆಪಿ ಸರ್ಕಾರ ಇದ್ದಾಗ ನಮ್ಮ ಸಮಾಜದ ಕುಲಶಾಸ್ತ್ರ ಅಧ್ಯಯನ 1975ರಿಂದ 77ವರೆಗೂ ಮಾಡಿಲ್ಲ, ಹೊಸದಾಗಿ ಮಾಡಿ ಅಂತ ನಾನು ಆದೇಶ ತಗೊಂಡು ಬಂದೆ. ಆದ್ರೆ ನಮ್ಮವರೆಲ್ಲರಿಗೂ ಕೂಡ ಪರಿಜ್ಞಾನ ಇಲ್ಲ.
ನಮ್ಮವರೆಲ್ಲ ಏನಂತ, ನಾವು ಹುಟ್ಟದ ಬ್ರಾಹ್ಮಣರು ಅಂತ. ನಾವು ಹುಟ್ಟದ ವಿಶ್ವಕರ್ಮರಯ್ಯ, ನಾವು ಹುಟ್ಟದ ಬ್ರಾಹ್ಮಣರಲ್ಲ. ನಾವು ಬ್ರಾಹ್ಮಣರಿಗಿಂತ ಶ್ರೇಷ್ಠವಾದಂತ ವಿಶ್ವಕರ್ಮ ಸಮಾಜದವರು ನಾವು. ನಮ್ಮ ಸಮಾಜದ ಒಂದು ಹೆಣ್ಣು ಒಂದು ಮಗುವಿಗೆ ಜನ್ಮ ಕೊಟ್ರೆ ಆ ಮಗು ಹುಟ್ಟೋವಾಗ್ಲೇ ಇಂಜಿನಿಯರ್ ಆಗಿರುತ್ತೆ. ಅದು ಗಂಡಾಗ್ಲಿ ಹೆಣ್ಣಾಗ್ಲಿ, ಗಂಡಾಗ್ಲಿ ಹೆಣ್ಣಾಗ್ಲಿ. ನಮ್ಮ ಸಮಾಜದವರು ಇವತ್ತಿಗೂ ಗ್ರಾಮೀಣ ಪ್ರದೇಶದಲ್ಲಿ ವಿದ್ಯಾವಂತರಲ್ಲ. ಮಹಾರಾಜರಿಗೆ ಕಟ್ಟಿರೋ ಅರಮನೆಗಳು ಇನ್ನೂ 1000 ವರ್ಷ ಹೋದ್ರೂ ಕೂಡ ಆ ಯಾವ ಜಾಗದಲ್ಲಿ ಯಾವ ಜಾಯಿಂಟ್ ಆಗಿ ಗೊತ್ತಿಲ್ಲದೆ ಹಂಗೆ ಮಾಡಿದ್ದಾನೆ ಅಂತ ಕಂಡುಹಿಡಿಯುವಂತ ಒಬ್ಬ ಇಂಜಿನಿಯರ್ ಇವತ್ತಿಗೂ ಹುಟ್ಟಿಲ್ಲ. ಅದು ಮಾಡಿರೋದು ಹೆಬ್ಬಟ್ಟು. ಅರುಣ್ ಯೋಗಿರಾಜ್ ಅವರು ಶ್ರೀರಾಮನ್ ಮಾಡಿದ್ದಾರೆ ಅಯೋಧ್ಯೆಯಲ್ಲಿ. ನಾವು ಅರುಣ್ ಯೋಗಿರಾಜ್ ಅವ್ರನ್ನ ಗೌರವಿಸ್ತೀವಿ. ಅದಕ್ಕಿಂತ ಮುಂಚೆ 100 ಮಿಲಿನಲ್ಲಿ, 100 ಮಿಲಿನಲ್ಲಿ ಒಂದು ಕಲ್ಲನ್ನ ಇಟ್ಟು ಮೂಗುಬಟ್ಟು ಮಾಡ್ತಾನೆ. ಅವನು ಅಷ್ಟೇ ಪ್ರತಿಭಾವಂತ ಅನ್ನೋದನ್ನ ಮರಿಬಾರ್ದು ನಾವು. ಒಂದು ಮೂಗುಬಟ್ಟನ್ನ 100 ಮಿಲಿನಲ್ಲಿ ಮಾಡ್ತಾನಲ್ಲ, 100 ಮಿಲಿನಲ್ಲಿ ಅವನು ಅರುಣ್ ಯೋಗಿರಾಜ್ ಅಷ್ಟೇ ಶ್ರೇಷ್ಠವಾದಂಥವನು. ಒಂದು ಕಬ್ಬಿಣ ಇಟ್ಕೊಂಡ್ರೇನೆ ಎಲ್ಲದಕ್ಕೂ ಮೂಲ. ಕಬ್ಬಿಣ ಇಲ್ಲದೆ ಇರುವಂತ ಪಂಚಕಸುಬುಗಳಲ್ಲಿ ಯಾರಾದ್ರೂ ಮಾಡಕ್ ಸಾಧ್ಯನಾ? ಈ ತರ ನಮ್ಮ ಸಮಾಜದ ವಿಷಯಗಳನ್ನ ನಾವು ಹೇಳದೆ ಹೋದ್ರೆ, ಹಿಂಗೆಲ್ಲ ಇದ್ದು ನಾವು ಹಿಂಗಿದ್ದೀವಪ್ಪ ಅಂತ ನಾವು ಸರ್ಕಾರಗಳಿಗೆ ಹೇಳ್ಕೊಡದೆ ಹೋದ್ರೆ, ಇವತ್ತು ವಿಶ್ವಕರ್ಮ ಜಯಂತಿ ನಿಮಗೆ ಸಿಗ್ತಾ ಇತ್ತಾ? ವಿಶ್ವಕರ್ಮ ಜಯಂತಿ ತಗೋಬೇಕಾದ್ರೆ ನಿಮ್ಗೆಲ್ಲ ಗೊತ್ತಿರ್ಲಿ, ಹಿಂದುಳಿದ ವರ್ಗದಲ್ಲಿದ್ದಂತ ಕನಕ ಜಯಂತಿ ಕುರುಬ ಸಮಾಜದವರು ಮಾಡಿದ್ದನ್ನು ಬಿಟ್ರೆ 25 ವರ್ಷಗಳ ಹಿಂದೆ ಯಾರೂ ಕೂಡ ವಿಶ್ವಕರ್ಮ ಜಯಂತಿ ಮಾಡಬೇಕು ಅನ್ನುವಂಥ ಒಂದು ಧ್ವನಿನೂ ಕೂಡ ಎತ್ತಲಿಲ್ಲ. ಯಾವ ಹಿಂದುಳಿದ ವರ್ಗದ ನಾಯಕರುಗಳು ಕೂಡ ಹೌದು ವಿಶ್ವಕರ್ಮ ಆ ಸಮಾಜ ಬಹಳ ದೊಡ್ಡದಿದೆ, ಆ ಸಮಾಜದ ಜಯಂತಿ ನಡೆಸ್ತಾರೆ, ನಾವು ಮಾಡ್ಕೊಡೋಣ ಅಂತ ಒಬ್ಬರೇ ಒಬ್ಬ ಹಿಂದುಳಿದ ನಾಯಕ ಧ್ವನಿ ಎತ್ತಲಿಲ್ಲ. ಆ ಧ್ವನಿ ಏನಾದ್ರು ಎತ್ತಬೇಕಾದ್ರೆ ನಂಜುಂಡಿನೇ ಬರ್ಬೇಕಾಯ್ತು. ಇದೇ ಅಮರಶಿಲ್ಪಿ ಜಕಣಾಚಾರಿ ಇಲ್ಲ ಅಂತ ಅಂದಾಗ ಯಾರು ಧ್ವನಿ ಎತ್ತಿಲ್ಲ, ಯಾರು ಎತ್ತಿಲ್ಲ ರೇ. ಎಲ್ಲ ಖುಷಿ ನೋಡ್ತಾ ಇದ್ದಾರೆ. ಓ ಟಿವಿನಲ್ಲಿ ಬಂದಾಗ, ಓ ಹೌದಾ ಜಕಣಾಚಾರಿ ಹುಟ್ಟೇ ಇಲ್ವಾ, ಸುಮ್ಮನೆ ಆಚಾರ್ಯ ಕತೆ ಕಟ್ಬಿಟ್ರ ಅಂದ್ರು.
ಜಕಣಾಚಾರ್ಯ ಅವನು ಇದ್ದಾನೆ ಅಂತ ಇದೇ ನಂಜುಂಡಿನೇ ಮುಂದೆ ಬಂದಿದ್ದು. 850 ವರ್ಷಗಳ ಕೆಳಗೆ ಜಕಣಾಚಾರಿ ಡಂಕಣಾಚಾರ್ಯ ಅವರು 880 ದೇವಸ್ಥಾನಗಳನ್ನ ಕರ್ನಾಟಕದಲ್ಲಿ ಕೆತ್ತು ಹೋಗಿರೋದಕ್ಕೆ ಅವತ್ತಿಂದ ಇವತ್ತಿನವರೆಗೂ ಜನ ಮಾತಾಡೋ ಆಡು ಭಾಷೆಯಲ್ಲಿ ಇದರನ್ನೋದನ್ನ ಸಾಕ್ಷಿ ಸಮೇತ ಕೊಟ್ಟಂತ್ರನೇ ಜಕಣಾಚಾರ್ಯ ಸಂಸ್ಮರಣಾ ದಿನಾಚರಣೆ ಬಂದಿದ್ದು. ನೀವೆಲ್ಲ ಇವತ್ತು ಅದನ್ನು ಆಚರಣೆ ಮಾಡ್ತಾ ಇರೋದು.